200 ಗ್ರಾಮ್ನ ಪ್ಯಾಕೆಟ್, 200 ಗ್ರಾಮ್ನ ಎರಡು ಪ್ಯಾಕೆಟ್ ಇದೆ. ಟೋಟಲ್ 400 ಗ್ರಾಮ್ ಆಗುತ್ತೆ ಪನ್ನೀರ್. ಪನ್ನೀರ್ ಮಸಾಲ ಮಾಡಬೇಕು. ನೋಡ್ಬೋದು, ಇದು ಪನ್ನೀರ್ ಮಸಾಲ ಮಾಡಲು ನಾನು ಏನೆಲ್ಲ ತಗೊಂಡಿದ್ದೇನೆ ಅಂದರೆ, ಈರುಳ್ಳಿ ಒಂದು, ಟೊಮೆಟೊ ಒಂದು, ಕರಿಬೇವು ಎಸಳು ಒಂದು, ಸ್ವಲ್ಪ ಕೊತ್ತಂಬರಿ ಸೊಪ್ಪು ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್. ಸಾಕು ಡ್ರೈ ರೋಸ್ಟ್ ಆಗಿದ್ದು. ಇವಾಗ ಇದನ್ನು ತಣ್ಣೀಲಿಕ್ಕೆ ಎತ್ತಿಡ್ತಿದ್ದೇನೆ. ಫ್ರೈ ಮಾಡಿದ ಪನ್ನೀರನ್ನು ಒಂದು ಪ್ಲೇಟಲ್ಲಿ ಟಿಶ್ಯೂ ಹಾಕಿ ಇಟ್ಕೊಂಡಿದ್ದೇನೆ. ಟಿಶ್ಯೂ ಹಾಕಿದರೆ ಅಂದರೆ ಅದರ ಆಯಿಲ್ ಎಲ್ಲ ಅಬ್ಸರ್ವ್ ಆಗುತ್ತಲ್ಲ ಟಿಶ್ಯೂ ಅಲ್ಲಿ, ಹಾಗಾಗಿ ಟಿಶ್ಯೂ ಮೇಲೆ ಹಾಕಿ ಒಂದು ಪ್ಲೇಟಲ್ಲಿ ಹಾಕಿ ಇಟ್ಕೊಂಡಿದ್ದೇನೆ. ಚೆನ್ನಾಗಿ ಫ್ರೈ ಆಗಬೇಕು ಇದು. ಸ್ವಲ್ಪ ಹೊತ್ತು ಹಂಗೆ ಚಮಚ ಹಾಕಿ ತಿರುಗಿಸ್ತಾ ಇರಬೇಕು. ಪನ್ನೀರ್ ಮಸಾಲ ರೆಡಿ ಆಯಿತು. ನೀವು ನೋಡ್ತಾ ಇರ್ಬೋದು ಹೇಗೆ ಬಂದಿದೆ ಅಂತ.
ಹೆಲೋ ವ್ಯೂವರ್ಸ್, ಕರುನಾಡ ದಂಪತಿ ಯೂಟ್ಯೂಬ್ ಚಾನೆಲ್ಗೆ ತಮಗೆ ಮತ್ತೊಮ್ಮೆ ಸ್ವಾಗತ. ನಮ್ಮ ವಿಡಿಯೋ ನೋಡ್ತಾ ಇರೋರು ದಯವಿಟ್ಟು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.
Hi friends, good morning, welcome back to our YouTube channel. ಇವತ್ತು ಸ್ಯಾಟರ್ಡೆ, ಮಾರ್ನಿಂಗ್ ಶಿಫ್ಟ್ ಆಗ್ತಿದೆ, ರಜೆ ಇದೆ ಇವತ್ತು. ಇವಾಗ ಅಡುಗೆ ಮಾಡಬೇಕು. ಇವಾಗ ಏನು ಮಾಡ್ತಿದ್ದೇನೆಂದರೆ, ಇವತ್ತು ಪನ್ನೀರ್ ಮಸಾಲ ಮಾಡಬೇಕು. ಇದು 200 ಗ್ರಾಮ್ನ ಪ್ಯಾಕೆಟ್, 200 ಗ್ರಾಮ್ನ ಎರಡು ಪ್ಯಾಕೆಟ್ ಇದೆ. ಟೋಟಲ್ 400 ಗ್ರಾಮ್ ಆಗುತ್ತೆ ಪನ್ನೀರ್. ಪನ್ನೀರ್ ಮಸಾಲ ಮಾಡಬೇಕು. ನೋಡ್ಬೋದು, ಇದು ಭಾರತದಿಂದನೇ ರವಾನೆ ಆಗುತ್ತೆ, Indian cottage cheese. Paneer masala ಮಾಡಲು ನಾನು ಏನೆಲ್ಲ ತಗೊಂಡಿದ್ದೇನೆ ಅಂದರೆ, ಈರುಳ್ಳಿ ಒಂದು, ಟೊಮೆಟೊ ಒಂದು, ಕರಿಬೇವು ಎಸಳು ಒಂದು, ಸ್ವಲ್ಪ ಕೊತ್ತಂಬರಿ ಸೊಪ್ಪು ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್. ಮೊದಲಿಗೆ ತೆಂಗಿನಕಾಯಿಯನ್ನು ಡ್ರೈ ರೋಸ್ಟ್ ಮಾಡ್ಕೋಬೇಕು. ಅದಕ್ಕಾಗಿ ಒಂದು ಫ್ರೈ ಪ್ಯಾನನ್ನು ಸ್ಟವ್ ಮೇಲೆ ಇಟ್ಟು ಅದರ ಫ್ಲೇಮನ್ನು ಮೀಡಿಯಂ ಫ್ಲೇಮಲ್ಲಿ ಇಡ್ತಿದ್ದೇನೆ. ಫ್ರೈ ಪ್ಯಾನ್ ಬಿಸಿಯಾದ ನಂತರ ಅದಕ್ಕೆ ತೆಂಗಿನ ತುರಿಯನ್ನು ಸೇರಿಸ್ತಾ ಇದ್ದೇನೆ. ಸ್ವಲ್ಪ ಅರಶಿನ ಹಾಕ್ಕೋಬೇಕು. ಆ ಕಡೆ ರೈಸು ಬೇಯ್ತಿದೆ, ನೀವು ನೋಡ್ತಿರ್ಬೋದು. ಯಾಕಂದರೆ ಪದಾರ್ಥ ಮಾಡುವಾಗ ರೈಸು ಮಾಡಿದರೆ ಒಟ್ಟಿಗೆ ಆಗುತ್ತಲ್ಲ, ಕುಕ್ಕರಲ್ಲಿ ಮಾಡಲ್ಲ, ಪಾತ್ರೆಯಲ್ಲೇ ಮಾಡೋದು. ಹಾಗಾಗಿ ಸ್ವಲ್ಪ ಸಮಯ ತಗೊಳ್ಳುತ್ತಲ್ಲ, ಅದಕ್ಕಾಗಿ ನಾವು ಒಟ್ಟಿಗೆ ಬೇಯಿಸೋದು. ಒಂದಿಲ್ಲಿ ಪದಾರ್ಥ ರೆಡಿ ಆಗುವಾಗ ರೈಸು ರೆಡಿಯಾಗಿರುತ್ತೆ. ಸಾಕು ಡ್ರೈ ರೋಸ್ಟ್ ಆಗಿದ್ದು. ಇವಾಗ ಇದನ್ನು ತಣ್ಣೀಲಿಕ್ಕೆ ಎತ್ತಿಡ್ತಿದ್ದೇನೆ. ಮೊದಲಿಗೆ ಪನ್ನೀರನ್ನು ಫ್ರೈ ಮಾಡಿ ಇಟ್ಕೋಬೇಕು. ಅದಕ್ಕಾಗಿ ಫ್ಲೇಮನ್ನು ಮೀಡಿಯಂ ಫ್ಲೇಮಲ್ಲಿ ಇಟ್ಟು ಅದರ ಮೇಲೆ ಫ್ರೈ ಪ್ಯಾನನ್ನು ಇಟ್ಟು ಪನ್ನೀರ್ ಫ್ರೈ ಮಾಡ್ತಾಯಿದ್ದೇನೆ ನಾನು. ಫ್ರೈ ಪ್ಯಾನ್ ಬಿಸಿ ಆಯಿತು. ಇವಾಗ ಇದಕ್ಕೆ ತೆಂಗಿನೆಣ್ಣೆ ಸೇರಿಸ್ತಾ ಇದ್ದೇನೆ.
ಆಯಿಲ್ ಬಿಸಿ ಆಯಿತು. ಇವಾಗ ಇದಕ್ಕೆ ಪನ್ನೀರ್ ಕ್ಯೂಬ್ಸನ್ನು ಸೇರಿಸ್ತಾ ಇದ್ದೇನೆ. ನಾನೀಗ ಒಂದು ಪ್ಯಾಕೆಟ್ ಹಾಕಿದ್ದೇನೆ, ಇನ್ನೊಂದು ಪ್ಯಾಕೆಟ್ ಇನ್ನೊಮ್ಮೆ ಮಾಡಬೇಕು. ಅಂದರೆ ಒಂದೇ ಫ್ರೈ ಪ್ಯಾನಲ್ಲಿ ಜಾಸ್ತಿ ಆಗುತ್ತಲ್ಲ, ಅದಕ್ಕಾಗಿ ಎರಡು ಸರಿ ಮಾಡ್ತಾಯಿದ್ದೇನೆ. ನೋಡ್ತಾ ಇರ್ಬೋದು ನೀವು, ಪನ್ನೀರ್ದು ಕಲರ್ ಚೇಂಜ್ ಆಗ್ತಾ ಬಂತು, ಫ್ರೈ ಆಗಿದೆ. ಸಾಕು. ಈಗ ಇದನ್ನು ತೆಗಿತೇನೆ. ಇವಾಗ ಇನ್ನೊಂದು ಸೆಟ್ ಪನ್ನೀರ್ ಹಾಕ್ತಿದ್ದೇನೆ, ಅದೇ ಆಯಿಲ್ಗೆ ಹಾಕ್ತಿದ್ದೇನೆ. ಸಾಕು, ಕಲರ್ ಚೇಂಜ್ ಆಯಿತು. ಇವಾಗ ಫ್ಲೇಮನ್ನು ಆಫ್ ಮಾಡ್ತಿದ್ದೇನೆ. ಫ್ರೈ ಮಾಡಿದ ಪನ್ನೀರನ್ನು ಒಂದು ಪ್ಲೇಟಲ್ಲಿ ಟಿಶ್ಯೂ ಹಾಕಿ ಇಟ್ಕೊಂಡಿದ್ದೇನೆ. ಟಿಶ್ಯೂ ಹಾಕಿದರೆ ಅಂದರೆ ಅದರ ಆಯಿಲ್ ಎಲ್ಲ ಅಬ್ಸರ್ವ್ ಆಗುತ್ತಲ್ಲ ಟಿಶ್ಯೂ ಅಲ್ಲಿ, ಹಾಗಾಗಿ ಟಿಶ್ಯೂ ಮೇಲೆ ಹಾಕಿ ಒಂದು ಪ್ಲೇಟಲ್ಲಿ ಹಾಕಿ ಇಟ್ಕೊಂಡಿದ್ದೇನೆ. ಡ್ರೈ ರೋಸ್ಟ್ ಮಾಡಿದ ಮಸಾಲಕ್ಕೆ ನಾವು ಒಂದು ಹೋಮ್ ಮೇಡ್ ಮಸಾಲ ತಂದಿದ್ದೇನೆ ಊರಿಂದ ಬರುವಾಗ, ಅದನ್ನು ಸೇರಿಸಿ ಗ್ರೈಂಡ್ ಮಾಡಬೇಕು. ಸ್ವಲ್ಪ ನೀರು ಸೇರಿಸಿ ಫೈನ್ ಪೇಸ್ಟ್ ಮಾಡಿ ಇಟ್ಕೋಬೇಕು. ನೋಡ್ತಾ ಇರ್ಬೋದು ನೀವು, ಫೈನ್ ಪೇಸ್ಟ್ ಮಾಡಿ ಇಟ್ಟಿದ್ದೇನೆ. ಇಷ್ಟಾಗಿದ್ದರೆ ಸಾಕು. ಪನ್ನೀರ್ ಮಸಾಲ ಮಾಡಲು ಒಂದು ಪಾತ್ರೆಯನ್ನು ಸ್ಟವ್ ಮೇಲೆ ಇಟ್ಟು ಅದರ ಫ್ಲೇಮನ್ನು ಮೀಡಿಯಂ ಫ್ಲೇಮಲ್ಲಿ ಇಡ್ತಿದ್ದೇನೆ. ಪಾತ್ರೆ ಬಿಸಿಯಾದ ನಂತರ ತೆಂಗಿನೆಣ್ಣೆ ಸೇರಿಸ್ತಿದ್ದೇನೆ. ತೆಂಗಿನೆಣ್ಣೆ ಬಿಸಿಯಾದ ನಂತರ ಸಾಸಿವೆಯನ್ನು ಸೇರಿಸ್ತಿದ್ದೇನೆ. ಕರಿಬೇವು ಸೊಪ್ಪು, ಈರುಳ್ಳಿ, ಈರುಳ್ಳಿಯನ್ನು ಸೇರಿಸಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಸೇರಿಸ್ತಿದ್ದೇನೆ. ಟೊಮೆಟೊ ಸೇರಿಸ್ತಿದ್ದೇನೆ.
ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಉಪ್ಪು ಸೇರಿಸ್ಕೊತಿದ್ದೇನೆ. ಅರಶಿನ ಸೇರಿಸ್ತಿದ್ದೇನೆ. ಇವಾಗ ಇದಕ್ಕೆ ನಾವು ಗ್ರೈಂಡ್ ಮಾಡಿದ ಮಸಾಲವನ್ನು ಸೇರಿಸ್ಕೋಬೇಕು. ಇವಾಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಚೆನ್ನಾಗಿ ಫ್ರೈ ಆಗಬೇಕು. ಇವಾಗ ಸ್ವಲ್ಪ ಹೊತ್ತು ಹಂಗೆ ಚಮಚ ಹಾಕಿ ತಿರುಗಿಸ್ತಾ ಇರಬೇಕು. ನೀರನ್ನು ಸೇರಿಸ್ಕೋಬೇಕು. ನಮಗೆ ಎಷ್ಟು ಕ್ವಾಂಟಿಟಿಯಲ್ಲಿ ಬೇಕು ಅಷ್ಟು ಕ್ವಾಂಟಿಟಿ ನೀರು ಸೇರಿಸ್ಕೋಬೇಕು. ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಬೇಯಲಿಕ್ಕೆ ಇಡಬೇಕು ಮಸಾಲವನ್ನು. ಮಸಾಲ ಚೆನ್ನಾಗಿ ಕುದಿ ಬರ್ತಿದೆ, ಮಸಾಲ ಬೆಂದಿದೆ. ಇವಾಗ ಇದಕ್ಕೆ ಪನ್ನೀರನ್ನು ಸೇರಿಸ್ತಿದ್ದೇನೆ. ಆಯಿತು ಪನ್ನೀರ್ ಮಸಾಲ. ಇವಾಗ ಇದಕ್ಕೆ ಕೊತ್ತಂಬರಿ ಸೊಪ್ಪನ್ನು ಸೇರಿಸಿ ಲೋ ಫ್ಲೇಮಲ್ಲಿ ಒಂದು 5 ನಿಮಿಷ ಇಡಬೇಕು. ಪನ್ನೀರ್ ಮಸಾಲ ರೆಡಿ ಆಯಿತು. ನೀವು ನೋಡ್ತಾ ಇರ್ಬೋದು ಹೇಗೆ ಬಂದಿದೆ ಅಂತ. ಇವತ್ತಿನ ವಿಡಿಯೋ ಇಷ್ಟೇ ಫ್ರೆಂಡ್ಸ್. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ನೀವು ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. Thank you for watching.